ಬಹುಶಃ ನಾವೀಗ ಮಳೆ ಇರೋದ್ರಿಂದ, ಹೌದು, ಮಲೆನಾಡು ಭಾಗದಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಮಳೆ ಸುಮಾರು 6 ತಿಂಗಳುಗಳ ಕಾಲ ನಿರಂತರವಾಗಿ ಮಳೆ ಬಂತು. ಮಲೆನಾಡು ಭಾಗದಲ್ಲಿ ಏನಾದರೂ ವೆಟ್ ಮಿಕ್ಸ್ ಹಾಕಿ ಗುಂಡಿ ಮುಚ್ಚಿದ ಇತಿಹಾಸ ಮಳೆಗಾಲದಲ್ಲಿ 3 ಸರಿ ಮಾಡಿದ್ದಾರೆ ಅಂತಂದ್ರೆ ನನ್ನ ಕಾಲದಲ್ಲಿ ಬಿಟ್ಟರೆ ಹಿಂದೆ ಯಾರು ಮಾಡಿಲ್ಲ ಅದನ್ನು. ಮಳೆ ಹೆಚ್ಚಾಗಿದೆ, ರಸ್ತೆ ಹಾಳಾಗಿರೋವಂಥದ್ದು ಎಲ್ಲ ರಾಜ್ಯಾದ್ಯಂತ ಆಗಿದೆ. ಇವನ್ ಬೆಂಗಳೂರು ನಗರದಲ್ಲೂ ಕೂಡ ಹಾಳಾಗಿರೋಂಥದ್ದನ್ನ ತಾವು ಗಮನಿಸಿದ್ದೀರಿ. ಮಳೆ ಕಡಿಮೆ ಇದ್ದಲ್ಲೂ ಕೂಡ ಮಳೆ ಇದ್ದಾಗ ಗುಂಡಿ ಮುಚ್ಚಕ್ಕಾಗೋದಿಲ್ಲ. ಮಳೆ ಇದ್ದಾಗ ಗುಂಡಿ ಮುಚ್ಚಿದ್ರೆ ಆ ಟಾರಿಗೂ ಮತ್ತು ಈ ನೀರಿಗೂ ತದ್ವಿರುದ್ಧ. ನೀರಿಗೆ ಟಾರಕ್ಕೆ ನಿಲ್ಲೋದಿಲ್ಲ, ಹಂಗೆ ಎದ್ದು ಬರ್ತದೆ. ಮತ್ತು ಕಳಪೆ ಕಾಮಗಾರಿ ಅಂತ ಹೇಳಬಾರ್ದು ಅಂತೇಳಿ ಮಳೆ ನಿಂತ ನಂತರ ಇಡೀ ಮಲೆನಾಡು ಭಾಗದ ಎಲ್ಲ ರಸ್ತೆಗಳನ್ನ ಗುಣಮಟ್ಟದ ಕೆಲಸ ಮಾಡಿ ಜನರ ಓಡಾಟಕ್ಕೆ ಅನುವು ಮಾಡಿಕೊಡ್ತೀವಿ ಅನ್ನೋ ಮಾತನ್ನ ನಾವು KDP ಸಭೆನಲ್ಲೂ ಹೇಳಿದ್ದೀವಿ, ಮಾಧ್ಯಮದ ಮುಖಾಂತರನೂ ತಿಳಿಸಿದ್ದೀವಿ, ಎಲ್ರಿಗೂ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ತಿಳಿಸಿದ್ವಿ. ಅವರು ಹಿಂದೆ ಎಲ್ಲ ಶಾಸಕರಾಗಿ ಮಂತ್ರಿಗಳಾಗಿ ಆಡಳಿತ ಮಾಡಿದರು, ಅವ್ರಿಗೆ ಅದರ ಅರಿವಿರ್ಬೇಕು. ಅವ್ರ ಮಳೆಗಾಲದಲ್ಲಿ ಯಾವಾಗ ಗುಂಡಿ ಮುಚ್ಚಿದ್ರು, ಯಾವ ಕಾಲದಲ್ಲಿ, ಅವಾಗಲೂ ನೋಡಿದ್ವಿ ರೋಡ್ ಸೈಡ್ ಇರೋ ಜಲ್ಲಿ ಹಾಕಿ ಮಣ್ಣು ಹಾಕಿ ಹೋಗೋರು. ಈ ರೀತಿ ನಾವು ಆ ಥರ ಮಾಡಿಲ್ಲ, ವೆಟ್ ಮಿಕ್ಸ್ ಹಾಕಿ ಗುಂಡಿ ಮುಚ್ಚಿದ್ವಿ. ಆದರೂ ಅದು ನಿಲ್ಲೋದಿಲ್ಲ, ಕಿತ್ತು ಹೋಗ್ತಾ ಇರ್ತದೆ. ವಾಹನ ದಟ್ಟಣೆನೂ ಕೂಡ ತುಂಬ ಜಾಸ್ತಿ ಆಗಿದೆ. ಮಳೆ ಕಳೆದ ನಂತರ ಇಡೀ ರಾಜ್ಯಾದ್ಯಂತ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ನೇತೃತ್ವದ ಸರ್ಕಾರ ಮತ್ತು DK Shivakumar ಅವರ ಉಪಮುಖ್ಯಮಂತ್ರಿ ಸರ್ಕಾರ ಮತ್ತು PWD ನಮ್ಮ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಅಥವಾ ನಮ್ಮ ಅತಿವೃಷ್ಟಿನಲ್ಲಿ ಕೃಷ್ಣ ಬೈರೇಗೌಡರು ಇರ್ಬೋದು, ಹಾಗೇನೆ ನಮ್ಮ priyank kharge ಇರ್ಬೋದು, ಅವರೆಲ್ಲರೂ ಕೂತು ಜಿಲ್ಲಾಧಿಕಾರಿಗಳ ಸಭೆ ಮಾಡಿದ್ದಾರೆ. ನಮ್ಮ ಎಲ್ಲ ಶಾಸಕರ ಕರೆದು ಸಭೆ ಮಾಡಿದ್ದಾರೆ. ಅದಕ್ಕೆ ಬೇಕಾದಂಥ ನಾವೇನೇನು ಬೇಡಿಕೆ ಮಾಡಿದ್ವಿ ಗುಂಡಿ ಮುಚ್ಚೋದಕ್ಕೆ, ಅದನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಕೆಲವು ಬಿಡುಗಡೆ ಮಾಡಿದ್ದಾರೆ. ನಾವು ಮಳೆ ನಿಂತ ಕೂಡಲೇ ನಾವು ಟೆಂಡರ್ ಕರೆದಿ ಟೆಂಡರ್ ಪ್ರಕ್ರಿಯೆಯೂ ಕೂಡ ಕೆಲವಷ್ಟು ಆಗಿದ್ದಾವೆ. ಗುಣಮಟ್ಟದ ಕೆಲಸ ಮಾಡಿ ಜನರಿಗೆ ಅನುವು ಮಾಡಿಕೊಡ್ತೇವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.